ದೇಶಾದ್ಯಂತ ಬಹಳ ವಿಜೃಂಭಣೆಯಿಂದ ಆಚರಿಸುವ ಹಬ್ಬಗಳಲ್ಲಿ ದೀಪಾವಳಿ ಒಂದು. ಬೆಳಕಿನ ಹಬ್ಬ ದೀಪಾವಳಿ ಎಂದಾಕ್ಷಣ ನೆನಪಾಗುವುದೇ ಪಟಾಕಿಗಳು, ದೀಪಗಳು ಹಾಗೂ ರಂಗು ರಂಗಿನ ರಂಗೋಲಿಗಳು. ಅದರಲ್ಲೂ ಮಕ್ಕಳಂತೂ ದೀಪಾವಳಿ ಹಬ್ಬದ ದಿನ ಹೊಸ ಬಟ್ಟೆ ತೊಟ್ಟು ಪಟಾಕಿ ಸಿಡಿಸಲು ಬಹಳ ಉತ್ಸುಕರಾಗಿರ್ತಾರೆ. ಪಟಾಕಿ ಸದ್ದು ಹಾಗೂ ಪಟಾಕಿಗಳಿಂದ ಹೊರಸೂಸುವ ಹೊಗೆ ಮಕ್ಕಳಿಗೆ ಹೆಚ್ಚು ಹಾನಿಕಾರವಾಗಿದೆ. ಹಾಗಾಗಿ ಸುರಕ್ಷತೆಯ ದೃಷ್ಟಿಯಿಂದ ದೀಪಾವಳಿಯ ವೈಭವ ಹಾಳಾಗದಂತೆ ತಡೆಯಲು ಪೋಷಕರು ಪಟಾಕಿ ಸಿಡಿಸಲು ಹಿಂದೇಟು ಹಾಕ್ತಾರೆ. ಆದರೆ ಮಕ್ಕಳು ಮಾತ್ರ ಪಟಾಕಿ ಸಿಡಿಸಲೇಬೇಕು ಅಂತ ಸಿಕ್ಕಾಪಟ್ಟೆ ಹಠ ಮಾಡ್ತಾರೆ. ನಿಮ್ಮ ಮನೆ ಮಕ್ಕಳು ಇದೇ ರೀತಿ ಪಟಾಕಿಗಳಿಗಾಗಿ ಹಠ ಮಾಡ್ತಾರಾ? ಹಾಗಿದ್ರೆ ಹಬ್ಬದ ದಿನ ಅವರ ಕೈಯಿಂದ ಈ ಒಂದಷ್ಟು ಚಟುವಟಿಕೆಗಳನ್ನು ಮಾಡಿಸಿ. ಖಂಡಿತವಾಗೂ ಮಕ್ಕಳು ಪಟಾಕಿ ಗುಂಗಿನಿಂದ ಆಚೆ ಬರ್ತಾರೆ. ದೀಪಾವಳಿ ಹಬ್ಬದಂದು ಮನೆಗಳಲ್ಲಿ ರಂಗೋಲಿ ಹಾಕುವಂತಹ ಸಂಪ್ರದಾಯವಿದೆ. ಹೀಗಿರುವಾಗ ಹಬ್ಬದ ದಿನ ಮಕ್ಕಳ ಕೈಯಿಂದಲೇ ರಂಗೋಲಿ ಹಾಕಿಸಿ. ಈ ಚಟುವಟಿಕೆ ಅವರಿಗೆ ಸಂತೋಷವನ್ನ ನೀಡುವುದು ಮಾತ್ರ ಅಲ್ಲದೆ ಸೃಜನಾತ್ಮಕ ವಿಷಯಗಳನ್ನ ಕಲಿಯಲು ಸಹಾಯ ಮಾಡುತ್ತೆ. ಜೊತೆಗೆ ದೀಪ ಹಚ್ಚಲು ಸಹ ಮಕ್ಕಳ ಸಹಾಯವನ್ನ ಪಡೆದುಕೊಳ್ಳಿ. ಇತ್ತೀಚಿನ ದಿನಗಳಲ್ಲಿ ಅಜ್ಜಿ ಕತೆಗಳು ಮರೆಯಾಗ್ತಾ ಇದೆ. ಹೀಗಿರುವಾಗ ಮಕ್ಕಳು ಪಟಾಕಿ ಸಿಡಿಸಬೇಕು ಅಂತ ಹಠ ಮಾಡಿದ್ರೆ ಅವರಿಗೆ ದೀಪಾವಳಿಗೆ ಸಂಬಂಧಿಸಿದ ಕತೆಗಳನ್ನ ಹೇಳಿ ಪಟಾಕಿ ಸಿಡಿಸುವುದರಿಂದ ಉಂಟಾಗುವ ಅಪಾಯಗಳ ಬಗ್ಗೆ ಕೂಡ ವಿವರಿಸಿ. ಅಲ್ಲದೆ ನೀವು ದೀಪಾವಳಿಯಂದು ಯಾರಿಗಾದರೂ ಸಿಹಿ ತಿಂಡಿಗಳು ಅಥವಾ ಉಡುಗೊರೆಗಳನ್ನು ನೀಡಲು ಬಯಸಿದ್ರೆ ಮಕ್ಕಳನ್ನ ಇದರಲ್ಲಿ ತೊಡಗಿಸಿ. ಗಿಫ್ಟ್ ಪ್ಯಾಕ್ ಮಾಡಲು ಮಕ್ಕಳ ಸಹಾಯವನ್ನು ಪಡೆದುಕೊಳ್ಳಿ. ಹಬ್ಬಕ್ಕೆ ಸಂಬಂಧಿಸಿದ ಎಲ್ಲ ಕಾರ್ಯಗಳಲ್ಲೂ ತೊಡಗುವಂತೆ ಮಾಡಿ. ಇದರಿಂದ ಮಕ್ಕಳು ಸಹ ಹಬ್ಬದ ಬಗ್ಗೆ ಹೆಚ್ಚಿನ ವಿಷಯಗಳನ್ನು ಕಲಿತಾರೆ. ಮಕ್ಕಳು ಪಟಾಕಿ ಬೇಕೇ ಬೇಕು ಅಂತ ಹಠ ಮಾಡಿದರೆ ನೆರೆಹೊರೆಯವರಿಗೆ, ಸಂಬಂಧಿಕರಿಗೆ ಮತ್ತು ಅವರ ಸಹೋದರ ಸಹೋದರಿಯರಿಗೆ ವರ್ಣರಂಜಿತ ದೀಪಾವಳಿ ಶುಭಾಶಯ ಪತ್ರ, ಕಾರ್ಡ್ಸ್ಗಳನ್ನು ತಯಾರಿಸಲು ಹೇಳಿ. ಈ ಚಟುವಟಿಕೆ ಮಕ್ಕಳ ಸೃಜನಶೀಲತೆಯನ್ನು ಅಭಿವೃದ್ಧಿಪಡಿಸೋದಲ್ಲದೆ ಸಾಮಾಜಿಕ ನಡವಳಿಕೆಯ ಪ್ರಜ್ಞೆಯನ್ನು ಹೆಚ್ಚಿಸುತ್ತೆ. ನಿಮ್ಮ ಮಕ್ಕಳನ್ನು ಈ ಎಲ್ಲ ವಿಷಯಗಳಲ್ಲಿ ತೊಡಗಿಸಿಕೊಂಡ್ರೆ ಅವರು ಖಂಡಿತವಾಗಿಯೂ ಪಟಾಕಿ ಬೇಕು ಅಂತ ಹಠ ಮಾಡೋದಿಲ್ಲ.
MENDU NEWS NETWORK, ಸತ್ಯದ ಕನ್ನಡಿ.